ಕೂಡಲ ಸಂಗಮದ ಪೀಠಾಧಿಪತಿಗಳಾದಂಥ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಆಸ್ಪತ್ರೆಗೆ ದಾಖಲಾಗಿದ್ದು ಸುದ್ದಿ ನಿಮಗೆ ಗೊತ್ತಿರ್ತೈತಿ. ಇದರ ಬಗ್ಗೆ ನಾನು ಅಪ್ಡೇಟ್ ಕೊಡೋದಕ್ಕಂತ ಬಂದೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಯಾಕೆ ಏನಾಯ್ತು ಕೂಡಲ ಸಂಗಮ ಅಜ್ಜವರಿಗೆ? ನಮ್ಮ ಜನ, ನಮ್ಮ ಜನಾಂಗ ಪಂಚಮಸಾಲಿ 2A ಕೊಡ್ರಿ ಅಂತ ಸಾಕಷ್ಟು ಹೋರಾಟ ಮಾಡಿದ್ರಲ್ಲ ಮೃತ್ಯುಂಜಯ ಸ್ವಾಮಿಗಳು, ಜಯ ಮೃತ್ಯುಂಜಯ ಸ್ವಾಮಿಗಳು, ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಯಾಕೆ ಅಸ್ವಸ್ಥರಾದರು? ಏನ್ ಸಾಕಾತ? ನಾನು ಅವಾಗವಾಗ ಹೇಳ್ತಿರ್ತೀನಿ, ರಾಜಕೀಯ ಹೆಂಗ ತಿರುವು ಹೆಂಗ ತಿರುಳು ತಗೋತೈತಿ ಅಂತ ಹೇಳಿ. ಆ ತಿರುಳು ಒಳಗೇನಾದರೂ ಅಜ್ಜವ್ರು ಸಿಕ್ಕಾಕೊಂಡ್ರು? ಅಜ್ಜವರು ಕಾವಿದಾರಿಗಳು, ಉದಾಹರಣೆ ಜಯ ಮೃತ್ಯುಂಜಯ ಸ್ವಾಮಿಗಳು, ಇವರು ಎಷ್ಟಾದರೂ ಸಮಾಜ ಉದ್ಧಾರ ಮಾಡಕ್ಕಂತೇಳಿ ಇರೋ ಮಠಾಧೀಶರು ಮತ್ತು ಮಠಗಳು. ಇವರು ರಾಜಕಾರಣ ಮಾಡಕ್ ಬಂದ್ರೆ ಅದರ ಪಟ್ಟುಗಳನ್ನು ಅರ್ಥ ಮಾಡಿಕೊಂಡ ರಾಜಕಾರಣಕ್ಕೆ ಬರಬೇಕು. ಇಲ್ಲಾಂದ್ರೆ ರಾಜಕಾರಣದೊಳಗ ಅಥವಾ ರಾಜಕೀಯ ಧುರೀಣರ ವಿಚಾರದೊಳಗ ತಲಿ ಹಾಕಬಾರ್ದು. ತಲೆ ಹಾಕಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಇವತ್ತೇನು ಸ್ವಾಮಿಗಳು ಅಸ್ವಸ್ಥರಾಗ್ಯಾರಲ್ಲ, ಅದೇ ಕಾರಣ. ರಾಜಕಾರಣಿಗಳು, ಅದೇ ಒಂದು ಭಾಗದ ರಾಜಕಾರಣಿಗಳು ಮಾರ್ಮಿಕವಾಗಿ ಕಾಣದ ಕೈಗಳು, ದೊಡ್ಡ ಕೈಗಳು, ದೊಡ್ಡವರು ಅಂತ ಅನ್ನೋ ಸ್ಟೈಲ್ ಒಳಗೆ ಹೆಸರು ತಗೊಳ್ಳಾರ್ದ ಮಾತಾಡ್ತಾರಲ್ಲ, ಅದೇ ಥರ ನಾನು ಇಲ್ಲಿ ಹೆಸರು ತಗೊಂಡಿಲ್ಲ ಯಾರ್ದು. ಆದ್ರೆ ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ರಾಜಕೀಯದ ನೆರಳಿನ ಪೆಟ್ಟು ಮಾತ್ರ ಬಹುಶಃ ಅಜ್ಜವರಿಗೆ ತಟ್ಟಿರೋ ಸಾಧ್ಯತೆ ಇಲ್ಲಿ ಅಲ್ಲಿಗಳಕ್ ಆಗಂಗಿಲ್ಲ. ಯಾಕಂದ್ರೆ ಅಜ್ಜವರು ಬಹಳ ಸುಸ್ತಾಗ್ಬಿಟ್ಟಾರ, ಎಲ್ಲ ರೀತಿಯಿಂದ ಅವರು ಬಡದಾಡಿದ್ರು. ನನ್ನ ಮಾತು ನಡೀತೈತಿ, ಭಕ್ತರೊಂದ ದೊಡ್ಡದೈತಿ, ರಾಜಕೀಯ ಧುರೀಣರು ಬಂದು ನನ್ನ ಕಾಲು ಹಿಡ್ಕೊಂತಾರ, ಆಶೀರ್ವಾದ ತಗೋತಾರ, ನಾನು ಅವ್ರಿಗೆ ಆಶೀರ್ವಾದ ಮಾಡ್ತೀನಿ, ಆಶೀರ್ವಚನ ಕೊಡ್ತೀನಿ, ನನ್ನ ಮಾತು ಮೀರಲ್ಲ, ನಂದು ಮೇಲ್ಗೈ ಆಗತ್ತಂಥೇಳಿ ಸಾಕಷ್ಟು ಆಸೆ ಇಟ್ಕೊಂಡಿರೋ ಅಜ್ಜವರು ಇವತ್ತು ಅಸ್ವಸ್ಥ ಆಗ್ಯಾರ. ರಾಜಕಾರಣ ಯಾವತ್ತಿಗೂ ನಿಂತ ನೀರಲ್ಲ. ಆ ಹರಿಯೋ ನೀರೊಳಗ ಮೀನು ಹಿಡಿಯೋ ಒಂದು ತಾಕತ್ತು ಬಹಳ ಮಂದಿಗೆ ಇರಲ್ಲ. ಆ ವಿಚಾರದೊಳಗೆ ಬಹುಶಃ ಅಜ್ಜವರು ಕಾಲ್ ಜಾರಿದ್ರು ಅಂತ ನಾನು ಅನ್ಕೋಬಹುದು. ಆಗ್ಲೇ ಹೇಳ್ದಂಗ ಎಲ್ರನ್ನ ನಂಬಿದ್ರು ಅವರು. ನೋಡ್ರಿ, ರಾಜಕಾರಣಿಗಳನ್ನ ಎಷ್ಟು ಬೇಕು ಅಷ್ಟು ಮಾತ್ರ ಬಗಲಾಗಿ ಇಟ್ಕೊಂಡ್ರಂದ್ರೆ ಅವರು ಇವತ್ತ ಅಸ್ವಸ್ಥರು ಆಗ್ತಿರ್ಲಿಲ್ಲ. ಅವ್ರು ಕೇಳಿದ್ದೇನ್ ತಪ್ಪಲ್ಲ, ಪಂಚಮಸಾಲಿಯವರಿಗೆ 2A ಕೊಡ್ರಿ ಅಂತ ಹೇಳಿದ್ರು. ಅವ್ರು ಕೇಳಿದ್ ತಪ್ಪಲ್ಲ, ಕೇಳಾಕ ಏನ್ ಪ್ರಾಬ್ಲಮ್ ರೀ? ಸರ್ಕಾರ ನಮ್ಮದೈತಿ, ನಮ್ಮ ಜನಾಂಗಕ್ಕ, ನಮ್ಮ ಮಂದಿಗೆ, ನಮ್ಮ ಹುಡುಗರು ಇವತ್ತಿಲ್ಲ ನಾಳೆ ನೌಕರಿ ಅಂತ ಮಾಡ್ತಾರ, ಅವ್ರಿಗೆ ಅನುಕೂಲ ಆಗತ್ತ, 2A ಕೊಡ್ರಿ, ಮೀಸಲಾತಿ ಕೊಡ್ರಿ, ನಮ್ಮ ಮಂದಿ ಹಿಂದ್ ಬಿದ್ದಾರ, ತುಳಿತಕ್ಕೊಳಗಾಗ್ಯಾರ ಅಂತಂದ ಅವರ ಧೋರಣೆಗಳು ಅವ್ರು ಕೇಳ್ತಾರ, ತಪ್ಪೇನಿಲ್ಲ. ಅವ್ರು ಕೇಳ್ತಾರಂತೆ ಸರ್ಕಾರ ಕೊಡ್ಬೇಕಂತೇನಿಲ್ಲ.
ಇದ ವಿಚಾರವಾಗಿ ಅಜ್ಜವರು ಪಾದಯಾತ್ರೆ ಮಾಡಿದರು, ಬೃಹತ್ ಪಾದಯಾತ್ರೆ ಮಾಡಿದ್ರು. ಇನ್ನೇನು 2A ಕೊಟ್ಟ ಬಿಡ್ತಾರ. ಆದ್ರೆ ರಾಜಕೀಯದ ಆಳ ಮತ್ತೆ ಅಗಲ ಅಜ್ಜವ್ರಿಗೆ ಗೊತ್ತಾಗ್ಲಿಲ್ಲ. ಅವರೊಬ್ಬ ಪೀಠಾಧಿಪತಿ. ಒಬ್ಬ ಪೀಠಾಧಿಪತಿಗಳಿಗೆ ಎಷ್ಟು ಗೌರವ ಕೊಡಬೇಕು ರಾಜಕಾರಣಿಗಳು ಅಷ್ಟು ಗೌರವ ಕೊಡ್ತಾರ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ, ಈ ರಾಜಕಾರಣಿಗಳು ಪೀಠಾಧಿಪತಿಗಳಿಗೆ, ಸ್ವಾಮಿಗಳಿಗೆ ಕಾಲಿಗೆ ಬೀಳ್ತಾರೆ ಎಲ್ಲ ಕಡೆ. ದೊಡ್ಡ ಸ್ವಾಮಿನೋ ಸಣ್ಣ ಸ್ವಾಮಿನೋ ಸಂಬಂಧ ಇಲ್ಲ, ಕಾಲಿಗೆ ಬಿದ್ದು ಆಶೀರ್ವಚನ ತಗೋತಾರ. ನೋಡ್ರಿ, ಪ್ರಸಂಗ ಬಂದ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತಾರ. ಬೇರೆ ಥರ ಪ್ರಸಂಗ ಬಂತಂದ್ರ ಅದೇ ಕಾಲು ಹಿಡ್ಕೊಂಡು ಜಗ್ಗೋ ಸಾಧ್ಯತೆನೂ ಇರ್ತೈತಿ. ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಬಹುಶಃ ಇದೇ ಥರನೂ ಆಗಿರಬಹುದು. ಯಾಕಂದ್ರ ಅವರು ಇವತ್ತ ಅತಂತ್ರ ಆಗ್ಬಿಟ್ರು. ಆ ಒಂದು ಪೀಠದ ಅಧ್ಯಕ್ಷರು ಅವರಿಗೆ ಹೊರಗೆ ಹಾಕೋ ಪ್ರಯತ್ನ ಮಾಡಾಕತ್ತಾರ. ಅತಂತ್ರ ಆದ್ರು ಅಜ್ಜವರು, ಅವ್ರ ಮೇಲೆ ಆಪಾದನೆಗಳು ಬಂದು, ಬೆಂಗಳೂರೊಳಗೆ ಒಂದ್ ಮನಿ, ಬೆಳಗಾವ್ದಾಗ ಒಂದ್ ಮನಿ, ಅಲ್ಲೊಂದು ಇಲ್ಲೊಂದು ಮನಿ ಮಾಡ್ಕೊಂಡು ಸಂಚಾರಿ ಪೀಠ ಆಗ್ಬಿಡ್ಲಿ ಅಜ್ಜವರು, ನಾವು ಇನ್ನೊಬ್ಬ ಹೊಸ ಸ್ವಾಮಿಗಳನ್ನ ಇಲ್ಲಿ ಕರ್ಕೊಂಡ್ಬಂದು ಪ್ರತಿಷ್ಠಾನ ಅಂದ್ರ ಅನುಷ್ಠಾನ ಅಂದ್ರ ಕರ್ಕೊಂಬಂದು ಪೀಠಾಧಿಪತಿಗಳಾಗಿ ನಾವು ಕುಂದಿರ್ಸ್ಬಿಡ್ತೀವಿ ಅನ್ನೋ ಸ್ಟೈಲ್ ಒಳಗೆ ಹೇಳಿದ್ರು. ಯಾಕೆ ಹೇಳಿದ್ರು ರಾಜಕಾರಣಿಗಳು? ಆಮೇಲೆ ಇದು ನಿರಂತರ ಏನು ಅಲ್ಲಿದು. ಈಗ ಇವತ್ತೇನ್ ಮಾತಾಡಕತ್ತಾರಲ್ಲ, ಇದ ವ್ಯಕ್ತಿ ಹಿಂದ ಅಜ್ಜವ್ರ ಹಿಂದಿದ್ರು ಮತ್ತು ಬೇರೆ ರಾಜಕಾರಣಿಗಳು ಇನ್ನೂ ಅವ್ರ ಬೆನ್ನಿಗೇನ್ ಅದಾರಲ್ಲ, ನಾಳೆ ಅವ್ರ ಬೆನ್ನಿಗೆ ನಿಲ್ತಾರ ಅನ್ನೋ ಗ್ಯಾರಂಟಿನೂ ಇಲ್ಲ. ಇವತ್ತೇನು ಬೆನ್ನಿಗೆ ನಿಲ್ದೇ ಇರೋ ರಾಜಕಾರಣಿಗಳು ನಾಳೆ ಹೊಳ್ಳಿ ಅವ್ರ ಬೆನ್ನಿಗೆ ನಿಲ್ಲೋ ಸಾಧ್ಯತೆನೂ ಐತಿ. ಅದಕ್ಕೆ ಹೇಳಿದ್ ನಾನು, ರಾಜಕಾರಣ ನಿಂತ ನೀರಲ್ಲ, ಹರಿಯೋ ನೀರು. ಆ ನೀರೊಳಗೆ ಹೋಗ್ತಾ ಇರೋ ಮೀನನ್ನ ಹಿಡಿಯೋ ಚಾಣಾಕ್ಷತನ ಚಾಕಚಕ್ಯತೆ ಇರಬೇಕು. ಇಲ್ಲದೆ ಹೋದ್ರೆ ಕಾಲ್ ಜಾರ್ಕೊಂಡು ಬೀಳ್ತೀವಿ. ಅಜ್ಜವರು ಅಸ್ವಸ್ಥರಾಗಿದ್ದು ಅವ್ರ ಭಕ್ತರಿಂದ, ಅದೇ ರೀತಿ ನಮಗೂ ಸಹ ಸ್ವಲ್ಪ ನೋವಿನ ಸಂಗತಿ. ಆದಷ್ಟು ಬೇಗ ಅಜ್ಜವರು ಗುಣಮುಖರಾಗಲಿ. ಮತ್ತೆ ರಾಜಕಾರಣದ ಒಂದಿಷ್ಟು ಅದರ ಒಂದು ವಾಸನೆಯನ್ನು ಅವರು ಬಡಿಸ್ಕೊಲಿಲ್ಲಪ್ಪ ಅಂತಂದ್ರ ಬಹುಶಃ ಅವರು ಮುಂದೆ ಮತ್ತೆ ತಮ್ಮ ಒಂದು ಏಳಿಗೆನ ಕಾಣ್ಬೋದು ಅನ್ಸುತ್ತ, ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಅದು ಪೀಠ ಬಹಳ ದೊಡ್ಡ ಪೀಠ ಐತಿ, ಅಜ್ಜವರು ಬಹಳ ದೊಡ್ಡೋರು ಅದಾರ. ಇಲ್ಲಿ ಏನಾಗುತ್ತ, ಅತಿ ರಾಜಕಾರಣದೊಳಗ ಸ್ವಾಮಿಗಳು ತಲೆ ಹಾಕೋದ್ರಿಂದ ರಾಜಕಾರಣಗಳಿಗೆ ಅದು ಇರುಸು ಮುರುಸಾಗುತ್ತೆ. ರಾಜಕಾರಣಿಗಳು ಬಹಳ ಸೂಕ್ಷ್ಮ ಇರ್ತಾರ. ಹೆಗಲ್ ಮೇಲೆ ಕೈ ಹಾಕ್ತಾರಲ್ಲ ನಕ್ಕೊಂತ, ಅದು ಕೂಡ ಬಹಳ ಸೂಕ್ಷ್ಮತೆಯನ್ನು ಹೊಂದಿರ್ತೈತಿ. ಇಂಥ ರಾಜಕಾರಣಿಗಳ ನಡಬರ್ಕ ಅವಾಗೊಮ್ಮೆ ಇವಾಗೊಮ್ಮೆ ಸ್ವಾಮಿಗಳು ಸ್ಟೇಟ್ಮೆಂಟ್ ಕೊಟ್ಟರು, ಹೋರಾಟಕ್ಕೆ ಇಳಿದ್ರು ಅಂದ್ರ ರಾಜಕಾರಣಿಗಳಿಗೆ ಬಹಳ ತೊಂದರೆ ಆಗುತ್ತೆ. ಅದು ಹೆಂಗಿರ್ತಂದ್ರ, ರಾಜಕಾರಣಿಗಳು ಹೇಳ್ದಾಗ ಮಾತ್ರ ಅವ್ರು ಹೋರಾಟಕ್ಕೆ ಇಳಿಬೇಕು, ರಾಜಕಾರಣಿಗಳು ಬ್ಯಾಡ ಅಂದಾಗ ಬಿಟ್ಟು ಬಿಡ್ಬೇಕು. ಈ ಫಸ್ಟ್ ಏನವ್ರು ಪಾದಯಾತ್ರೆ ಮಾಡಿದ್ರಲ್ಲ ಬೆಂಗಳೂರು ತನ, ಅದು ರಾಜಕಾರಣಿಗಳ ಪ್ರೇರಿತನ. ಹುರಿದುಂಬಿಸಿದ್ರು ಅವರು, ಅಜ್ಜವರು ನಾವು ನಿಮ್ಮಿಂದ ಅದೀವಿ, ನೀವು ಪಾದಯಾತ್ರೆ ಮಾಡ್ರಿ. ಯಾಕೆ ಹುರಿದುಂಬಿಸಿದ್ರು? ತಮ್ಮ ಬೆಳೆನ ಬೇಯಿಸ್ಕೊಳಕ್ ಹುರಿದುಂಬಿಸಿರಬಹುದಲ್ಲ. ತಮ್ಮ ಬೆಳೆ ಬೇಯ್ತೀಗ, ಈಗ ಅಜ್ಜವ್ರನ್ನ ದೂರನೂ ಮಾಡಿರ್ಬೋದು. ಮತ್ತೆ ನಾಳೆ ಬಂದು ಅಜ್ಜರ ಕಾಲಿಗೆ ಬೀಳಲ್ಲ ಅಂತ ಏನ್ ಗ್ಯಾರಂಟಿ? ಇದೇ ಸ್ವಲ್ಪ ಸಮಸ್ಯೆ ಬಂದಿರೋದು ಅಜ್ಜವ್ರಿಗೆ ಮತ್ತೆ ರಾಜಕಾರಣಿಗಳಿಗೆ. ಅದೇ ಆಗ್ಲೇ ಹೇಳ್ದಂಗ ರಾಜಕಾರಣಿಗಳು ಏನ್ ಅನ್ಕೋತಾರ ಅಂದ್ರ, ನನ್ನ ವೇದವಾಕ್ಯನ ಇವರು ಮುರಿಬಾರ್ದು, ನಾನು ಹೆಂಗ್ ಹೇಳ್ತೀನಿ ಹಂಗ ಕೇಳ್ಬೇಕು ಅಜ್ಜವರು. ರಾಜಕಾರಣಿಗಳು ಅದನ್ನ ಅಪೇಕ್ಷೆ ಪಡ್ತಿರ್ತಾರ. ಅವರು ಸ್ವಾಮ್ಯಾರ ಕಾಲಿಗೆ ಬೀಳಾಕ ಹಿಂದೆ ಮುಂದೆ ಯೋಚನೆ ಮಾಡಂಗಿಲ್ಲ. ನಾವು ನಿಮ್ಮ ಕಾಲಿಗೆ ಬೀಳ್ತೀವಿ, ನಮ್ಮ ಕಡೆಯಿಂದ ನೀವು ಸೇವಾ ತಗೊಳ್ರಿ, ಆದ್ರೆ ನಮ್ಮ ತಂಟೆಗೆ ಬರಬೇಡ್ರಿ, ನಮ್ಮ ಬೆನ್ನೆಲುಬಾಗಿ ನಿಂದ್ರಿ ಅಂತಂತಾರ ರಾಜಕಾರಣಿಗಳು. ಇಲ್ಲಿನೂ ಅದಾಗತೈತಿ. ಕೂಡಲ ಸಂಗಮದ ಒಂದು ಪೀಠದ ಏನೋ ಒಂದು ಭಾರಿ ವಿವಾದ ಮತ್ತೆ ಭೂಗಲ್ ಎದ್ದೆತಲ್ಲ, ಇಲ್ಲಿನೂ ಅದಾಗತೈತಿ. ಅಜ್ಜವರು ರಾಜಕಾರಣಿಗಳ ವಿಚಾರಕ್ಕೆ ಹೋಗ್ಬಾರ್ದಾಗಿತ್ತು ಅಂತ ಬಹುಶಃ ಅವ್ರಿಗೆ ಅನ್ಸಾಕತ್ತೈತೋ ಏನೋ. ಬಹುಶಃ ಮುಂದಿನ ದಿವಸೊಳಗನು ಅವರು ಸುಧಾರಣೆ ಕಂಡು, ಆಯ್ತಪ್ಪ ಯಾಕೆ ಬೇಕು ಈ ರಾಜಕಾರಣಿಗಳ ಜೊತೆಗೆ ಹೋರಾಡೋದು, ತಲೆ ಗಟ್ಟೈತಂತ ಹೇಳಿ ಗ್ವಾಡಿಗೆ ಜಜ್ಕೊಳ್ಳೋ ಪರಿಸ್ಥಿತಿ ಬರಾಕತ್ತೈತಲ್ಲ ಅನ್ನೋದು ಬಹುಶಃ ಅವ್ರಿಗೆ ಮನವರಿಕೆ ಆಗಿರಬಹುದು, ಅಥವಾ ಗುಣಮುಖರಾದ್ಮೇಲೆ ಮನವರಿಕೆನೂ ಆಗಬಹುದು. ಯಾಕೆ ಹೇಳಾಕತ್ತೀನಿ ಅಂತಂದ್ರೆ, ಇಲ್ಲಿ ಪೀಠಾಧಿಪತಿಗಳು ಹರಕೆಯ ಕುರಿ ಆಗಬಾರ್ದು. ಅವರು ಏನು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು, ತಿದ್ದಬೇಕು, ಆ ನಿಟ್ಟೊಳಗೆ ಅವರು ಕೆಲಸ ಮಾಡಿದ್ರಂದ್ರೆ ಯಾವ ರಾಜಕಾರಣಿಗಳೂ ಅವ್ರಿಗೆ ತೊಂದರೆ ಕೊಡಂಗಿಲ್ಲ. ಇಲ್ಲಿ ರಾಜಕಾರಣಿಗಳದ್ದು ನಾನು ಆಗಲೇ ಹೇಳಿದ್ನಲ್ಲ, ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಒಟ್ಟನ್ಯಾಗ ಹೇಳಬೇಕು ಅಂತಂದ್ರೆ ಸ್ವಾಮಿಯರ ಕಡೆಯಿಂದ ರಾಜಕಾರಣಿಗಳಿಗೆ ತೊಂದರೆ ಆಗಬಾರ್ದು. ಅವ್ರಿಗೆ ತೊಂದರೆ ಆತಪ್ಪ ಅಂತಂದ್ರೆ ಅವ್ರು ತಿರುಗಿ ಬೀಳ್ತಾರೆ ಅನ್ನೋದಕ್ಕೆ ಬಹುಶಃ ಇದು ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತನೂ ಅನ್ಬೋದು ಅಂತ ಹೇಳ್ತಾ, ಇದೇ ಥರ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.